ಹಾಂ ನೋಡಿ ಹೆಂಗೆ ಇಟ್ಕೊಂತ. ಅಯ್ಯೋ ಬಿಡ್ತಾನೆ ಇಲ್ಲ,
ನೋಡಿ ನೋಡಿ ಲಾಕ್ ಯಾವ ರೇಂಜಿಗೆ ಮಾಡೈತೆ ಅಂದರೆ ಬಿಡಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಕಡ್ಡಿ ಕಟ್ಟಾಗೋದು ಮೋಸ್ಟ್ಲಿ.
ಇಟ್ಕೊಬ್ರ ಕಟ್ಟಿಗೆ ಕೈಗೆ ಕಿತ್ಕೊಂಬತ್ತೇನಾದ್ರದು.
ಹ್ಞೂ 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 ಹ್ಞೂ
ಓ ಬಿಡ, ಯಾವಾಗ ಕಟ್ಟಾದ್ಮೇಲೆ ಬಿಡ್ತಾಯ್ತು ಮಗಂದು. ಹಾಯ್ ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಹೊಸ ವಿಡಿಯೋಗೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಎಲ್ಲಿ ಬಂದಿದ್ದೀವಿ ಅಂತ ಅಂದರೆ ಮೈದಾಳ ಕೆರೆಗೆ ಬಂದೀವಿ. ಮೈದಾಳ ಕೆರೆಯಲ್ಲಿ ಏಡಿಕಾಯಿ ಹಿಡಿಯೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಎಲ್ಲಿ ಬಂದೀನಿ ಅಂತ ತೋರಿಸ್ತೀನಿ ನೋಡಿ. ಸೊ ದೊಡ್ಡ ಕೆರೆ, ಸೊ ದೊಡ್ಡ ಕೆರೆಯಲ್ಲಿ ಇವತ್ತು ನಮ್ಮ ಮನೋಜು ಮತ್ತೆ ಅವರ ಸ್ನೇಹಿತರು ನೋಡಿ ಚಾಕು ಹಿಡ್ಕೊಂಡು ಕಾಯ್ತಾರೆ. ಏನು ಚಾಕು ಏನು ಚಾಕುಲಿ ಹಿಡಿದಿರ ಏಡಿಕಾಯಿನ?
ಇಲ್ಲ ಇಲ್ಲ, ಬನ್ನಿ ತೋರಿಸ್ತೀನಿ ಹೆಂಗೆ ಅಂತ.
ಅವ್ರು ಮಾತಾಡೋದು ಕೇಳಿಸ್ತಾ ಇಲ್ಲ ಗೊತ್ತಿಲ್ಲ, ಅವ್ರಿಗೊಂದು ಮೈಕ್ ಕೊಟ್ಬಿಡೋಣ. ಏ ಏನು ಮಾಡ್ತಾ ಇದೀರಾ ಈಗ ಅಲ್ಲೆಲ್ಲ ಏನದು? ಗೈಸ್ ನೋಡಿ ಇಷ್ಟು ಗಿಡ ಕಡಿತಾ ಇದ್ದಾರೆ. ಸೊ ಅದ್ರಲ್ಲಿ ಏನು ಮಾಡ್ತಾರೆ ಅಂತ ನನಗಂತೂ ಐಡಿಯಾ ಇಲ್ಲ. ಏನಕ್ಕೆ ಅಂತ ಅಂದರೆ ಫಸ್ಟ್ ಟೈಮ್ ನಾನು ಇಲ್ಲಿ ಏಡಿಕಾಯಿ ಹಿಡಿಯೋ ಹತ್ರ ಬಂದಿರೋದು. ಸೊ ಲೈವ್ ಎಕ್ಸ್ಪೀರಿಯನ್ಸ್ ನಾನು ಮಾಡಿಲ್ಲ, ಅದಕ್ಕೋಸ್ಕರ ನನ್ನ ಜೊತೆ ನಿಮಗೂ ಕೂಡ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾವ ಥರ ಹಿಡಿತಾರೆ ಅನ್ನೋದೆಲ್ಲ ನೋಡೋಣ ಅಂತ ನಾನೇ ಬಂದಿರೋದು. ಸೊ ಫಸ್ಟ್ ಏನೋ ಇದು ಈಚಲು ಗಿಡದಲ್ಲಿ ಏನೋ ಮಾಡ್ತಾ ಇದ್ದಾರೆ, ಬಟ್ ಇದೆಲ್ಲ ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ, ನೋಡೋಣ. ಆ ಈಚಲು ಗಿಡ ತಗೊಬಂದ್ರಲ್ಲ, ಆ ಈಚಲು ಗಿಡನ ಫುಲ್ಲು ಕ್ಲೀನಾಗಿ ನೀಟಾಗಿ ಕಟ್ ಮಾಡ್ಕೊಂಡು ಅದಾದ್ಮೇಲೆ ಕಡ್ಡಿ ಥರ ಮಾಡ್ಕೊಂಡು ಅದಕ್ಕೆ ಇವಾಗ ಕೋಳಿ ಕಡ್ನ ಇವರು ಕಟ್ತಾ ಇದ್ದಾರೆ. ಈ ಕೋಳಿ ಅಂಗಡಿಲಿ ಏನು ದುಡ್ಡು ತಗೊಳಲ್ಲ ಒಬ್ರು ಅದಕ್ಕೆ? ಅಂದರೆ ಪರಿಚಯ ಇರೋರು ಮಾತ್ರ ಕೊಡ್ತಾರಾ ಇಲ್ಲ ಎಲ್ಲಾದ್ರೂ ಕೊಡ್ತಾರಾ?
ಪರಿಚಯ ಇರೋರು ಮಾತ್ರ ಕೊಡ್ತಾರೆ.
ಪರಿಚಯ ಇರೋರು ಮಾತ್ರನಾ?
ಆ ಕಡೆ ಹೋಗೋಣ, ಇಲ್ಲ ಇಲ್ಲಡಿಯೋಣ.
ಇಲ್ಲೇ ಕೋತ್ಲಿಕ್ಕಿಲ್ಲ.
ಸೊ ನೋಡಿ ನಮ್ಮ ಮನೋಜ್ ಅವ್ರು ರೆಡಿ ಆಗ್ಬಿಟ್ಟವ್ರು ಅಲ್ಲೇ ತಗೊಂಡೋಗಿ ಇಕ್ಕಕ್ಕೆ. ಸೊ ಎಲ್ಲಿಕ್ತೀರಾ ಇವಾಗ?
ಇಲ್ಲೇ ಇಲ್ಲೇ ನೋಡಿ, ಏಡಿಕಾಯಿ ತಿನ್ನೋದು ಮಾತ್ರ ಕಷ್ಟ ಅಲ್ಲ, ಏಡಿಕಾಯಿ ಹಿಡಿಯೋದು ಕಷ್ಟ.
ಓದಿಗೆ ಒಳಗೆ ಕಷ್ಟ ಕಷ್ಟ ಅನ್ಕೊಂಡು
ಹಾಂ, ಏ ಇಲ್ಲೆಲ್ಲವೋ ಏಡಿಕಾಯಿ.
ಒಳಗೆ
ಅಲ್ಲ ನೀರೊಳಗಡೆ ನೀವು ಅದು ಏಡಿಕಾಯಿ ಕೈ ಹೆಂಗೆ ಹಾಕ್ತೀರಾ ಅಂತ ಡೈರೆಕ್ಟಾಗಿ ಕೈ ಹಾಕ್ತೀರಾ?
ಹ್ಞೂ,
ಸೊ ನೀವು ಒಂದು ಹಿಡಿಯೋ ತನಕ ನನಗೆ ಸಸ್ಪೆನ್ಸೇ ಅದು, ಯಾವ ಥರ ಹಿಡಿತಾರೆ ಅನ್ನೋದೊಂದು ಡೌಟು ನನಗೆ. ನೋಡಿ ಇಲ್ಲಿ ಬಿಡ್ತಾವ್ರೆ ಇಲ್ಲಿ. ಅಲ್ಲ ಬ್ರೋ, ಅದಕ್ಕೆ ಫಿಶ್ ಏನೋ ಬಂದು ತಿನ್ನಲ್ವ ಅವನ್ನ? ಮೀನುಗಳು, ದೊಡ್ಡ ದೊಡ್ಡ ಮೀನುಗಳು
ದೊಡ್ಡ ಬರಲ್ಲ, ಸಣ್ಣ ಪುಟ್ಟ ತಿನ್ಕೊಂಬೇಕಷ್ಟೆ.
ತಿಂದು ಖಾಲಿ ಮಾಡಿಬಿಟ್ರೆ ಏಡಿಕಾಯಿ ಬರೋ ಅಷ್ಟೊತ್ತಿಗೆ.
ಏ ಅಷ್ಟೊಂದು ತಿನ್ನೋಕ್ಕಾಗಲ್ಲ.
ಹಾಂ ಹೌದಾ? ಯಾರಿಗಾರು ನೀರಲ್ಲಿ ಬಿದ್ದೆ ಹೋಗ್ಬಿಟ್ಟಾ?
ಜಾರ್ ಬಿದ್ದೆ ಜಾರ್ ಬಿದ್ದಲ್ಲಿ
ಬಟ್ ಕಾಣಿಸ್ತಾ ಇಲ್ಲ, ಯಾರೋ ಹಿಂದಿ ಹುಡುಗರು ಬಂದು ಆಟ ಆಡ್ತಾವ್ರಲ್ಲಿ. ಇದು ಏಡಿಕಾಯಿ ಹಿಡಿಯೋಕೆ ಈ ಟೆಕ್ನಿಕ್ ಬಿಟ್ಟು ಬೇರೆ ಏನಾದ್ರು ಬೇರೆ ಇನ್ನೂ ಟೆಕ್ನಿಕ್ಗಳು ಅವ?
ಬಗ್ಗಿ ಅಜ್ಜೋದು ಅಷ್ಟೇ.
ಏ ಇದ್ರೊಳಗಡೆನಾ?
ಹ್ಞೂ ಹ್ಞೂ ಈ ಕಡೆ ದೊಡ್ಡ ಸೈಡು.
ಹಾಂ, ದೊಡ್ಡ ಸೈಡಲ್ಲ ಅಲ್ಲಿರ್ತಾವ?
ಹ್ಞೂ
ಬಿಲ ಬಿಲ ಇರ್ತಾವಲ್ಲ, ಬಿಲದಲ್ಲಿ ಅಗಿಯೋದು, ಅಗ್ದ್ಬಿಟ್ಟು ಹಿಡಿಯೋದು.
ನಾನು ಆ ಥರ ನೋಡಿದ್ದೀನಿ. ಅಂದರೆ ಬಿಲ್ಲದೊಳಗಡೆ ಕಡ್ಡಿ ತೂರಿಸ್ತಾರೆ, ಅವಾಗ ಆಚೆಗೆ ಬರ್ತಾವಲ್ಲ.
ಹ್ಞೂ ಕೈ ಕದು
ಕೈಗೆ ಬೇಕಾ? ಹಾಗೆ ಇರಲ್ಲ ಅದ್ರಾಗೆ ಇರ್ತಾವ?
ಒಂದೊಂದು ಟೈಮಲ್ಲಿ ಸಿಗುತ್ತೆ, ಅವನ್ನು ಹಿಡ್ಕೊಬೇಕು.
ಹಾಂ. ನೋಡಿ ಗಾಯ್ಸ್, ಬಿಲ್ಲಲ್ಲಿ ಹಿಡಿಬೇಕಾದ್ರೆ ಹಾವುಗಳು ಇದ್ರೂ ಇರ್ತವೆ, ಹೇಳೋಕ್ಕಾಗಲ್ಲ. ಸೊ ಸದ್ಯಕ್ಕೆ ಬರೀ ಚಿಕ್ಕ ಚಿಕ್ಕ ಮೀನುಗಳು ತಿಂತಾ ಇದ್ದಾವೆ ಅವನ್ನೆಲ್ಲ.
ಹ್ಞೂ
ಇಲ್ಲಿ ಯಾವುದ್ರಲ್ಲಿ ಇದೆಯಾ? ಯಾವುದ್ರಲ್ಲಿ? ಸೊ ಗೈಸ್, ಇದರಲ್ಲಿ ಬಂದಿರಂಗೆ ಕಾಣಿಸ್ತಾ ಇದೆಯಂತೆ, ಬಟ್ ಇನ್ನೂ ಕ್ಯಾಚ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ. ಸೊ ಇದೇ ಟಾರ್ಗೆಟ್ ಇದರಲ್ಲಿ ಇರಬೇಕು. ಯಾವ ಥರ ಎತ್ತುತ್ತಾರೆ ಅಂತ ನೋಡಬೇಕು. ಸೊ ಅಲ್ಲೇನೋ ನೋಡ್ತಾರೆ.
ಆಯ್ತಾ?
ಆಯ್ತಾ? ಹಾಂ, ಇದೆಯಂತ ಅದರಲ್ಲಿ.
ಇಟ್ಕಂತಿ ಇಟ್ಕಂತೀಯ ಬರಲ್ಲ.
ನಾನೆಲ್ಲಿ
ಒಬ್ರು ಅವ್ರು ಹಿಡಿಯಲ್ಲ. ಇವಾಗ ಎಕ್ಸ್ಪೀರಿಯನ್ಸ್ ಮ್ಯಾನ್ ಹೋಗ್ತಾ ಇದ್ದಾರೆ.
ಎಲ್ಲಿ
ಒಳಗೆ ಎಳ್ಕೊಂಬಿಟ್ಟೈತೆ, ಕಷ್ಟಿಲ್ಲ.
ಜಾಗ ಬಿಡು. ಇಲ್ಲೇ ಐತೆ, ಇಲ್ಲೇ ಐತೆ, ಇಲ್ಲೇ ಐತೆ.
ಮತ್ತೆ
ಇದೆಯಾ
ಐತೆ ಐತೆ, ಕೆಳಗಡೆ ಐತೆ.
ಗೈಸ್? ನೋಡಿ, ಇದೆಯಂತೆ ಫಸ್ಟ್ನೇದು ಕ್ಯಾಚು.
ಅದಕ್ಕಿಂತ ಮುಂಚೆ ಇಲ್ವಾ? ಇಲ್ಲ. ಮೀನು ಇಲ್ಲಿ ಸಿಕ್ಕಾಪಟ್ಟೆ ನೀರು ತುಂಬಿಟ್ಟಿದೆ, ಹಾಗಾಗಿ ಮೀನಿನ ಕಾಟ ಜಾಸ್ತಿ ಆಗ್ಬಿಟ್ಟಿದೆ. ಮೀನಿನ ಮರಿಗಳು ಎಳೀತಿದ್ದಾವೆ ಜಾಸ್ತಿ. ನೀರು ಬೇರೆ ಜಾಸ್ತಿ ಇರೋದ್ರಿಂದ ಇವತ್ತು ಹಿಡಿಯೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೂ ಬನ್ನಿ, ಒಂದೆರಡು ಕೈಯನ್ನ ಹಿಡಿದ್ಬಿಟ್ಟು ತೋರಿಸ್ತೀನಿ ನಿಮಗೆ.
ನಮ್ಮ ಮ್ಯಾನೇಜರ್ ಅಲ್ಲಿಂದ ಕರ್ಕೊಬಂದ್ರು, ಒಂದು ಇಪ್ಪತ್ತು ಇಪ್ಪತ್ತೈದಾದರೂ ಹಿಡ್ದೇ ಹಿಡಿತೀನಿ ಇವತ್ತು ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ಒಂದು ಎಡಿ ಕೈ ಹಿಡಿದ್ರೆ ಸಾಕು ನನಗೆ, ನಾ ರೇಂಜಿಗೆ ತಗೊಬಂದ್ಬಿಟ್ಟಿದ್ದಾರೆ. ಏನಕ್ಕೆ ಅಂತಂದರೆ ನೀರು ಜಾಸ್ತಿ ಇದೆ, ನೀರು ಜಾಸ್ತಿ ಇರೋದ್ರಿಂದ ಸೊ ಏಡಿಕಾಯಿ ಬರ್ತಾ ಇಲ್ಲ, ಬರೀ ಚಿಕ್ಕ ಚಿಕ್ಕ ಮೀನುಗಳೇ ತಿಂತಾ ಇದ್ದಾವೆ. ಅದಕ್ಕೋಸ್ಕರ ಅಲ್ಲೊಂದ್ರಲ್ಲಿ ಯಾವ್ದ್ರಲ್ಲ ಕ್ಯಾಚ್ ಆಗಿರೋ ಥರ ಇದೆ, ನೋಡೋಣ ತಡೀರಿ.
ಏ ಮೊಬೈಲೆಲ್ಲ ಐತಲ್ಲ,
ಇದು ತಗೊಂಡಿದ್ದೀನಿ ನಾನು, ಗೊತ್ತಿಲ್ಲ
ಕಡ್ಡಿ ಹಿಡ್ಕೊಂಡು ಕಡ್ಡಿ ಹಿಡ್ಕೊಂಡು ಅಲ್ಲೇ ನಿಂತ್ಕೊಂಡೈತೆ.
ಗೊತ್ತಾಯಿಲ್ವಾ?
ಬ್ಯಾಗ್ ಬರ್ತಾ ಇಲ್ಲ, ಅಲ್ಲೇ ಕಚ್ಕೊಂತೈತೆ.
ಸೊ ಗೈಸ್, ಇದಕ್ಕೆಲ್ಲ ಟೆಕ್ ಇದಕ್ಕೆಲ್ಲ ಟೆಕ್ನಿಕ್ ಇರಬೇಕು. ಸುಮ್ಮ ಸುಮ್ಮನೆ ಬಂದು ನಾವು ನೀವು ಹಿಡಿತೀವಿ ಅಂತ ಅಂದ್ರೆ ಆಗಲ್ಲ. ಸೊ ನೋಡಿ ಅವ್ರು ಎಷ್ಟು ನ್ಯಾಕಿಂದ ಹಿಡಿತಾ ಇದ್ದಾರೆ ಅಂತ.
ಇವತ್ತು ಏಡಿಕಾಯಿ ಹಿಡಿಯೋ ಪ್ಲ್ಯಾನ್ ಕೊಟ್ಟಿದ್ದು ಮನೋಜ್ ಅವರು. ಮನೋಜ್ ಅವರೇ, ಅಲ್ಲೇ ಒನ್ ಅವರ್ ಆಯಿತು.
ಆಗಲಿ ಬಿಡಿ, ಟೈಮ್ಗೇನಾಗುತ್ತೆ.
ಸೊ ಒಂದು ಹಿಡಿಲಿಲ್ಲ.
ಕೆಲಸದ ಮೇಲೆ ಶ್ರದ್ಧೆ ಇರಬೇಕು, ಕೆಲಸದ ಮೇಲೆ ಶ್ರದ್ಧೆ ಇರಬೇಕು.
ಹಾಂ ಅಂತ ಒನ್ ಅವರ್ ಸುಮ್ಮನೆ ವೇಸ್ಟ್ ಆಯಿತು, ಒಂದು ಸಿಗ್ತಾ ಇಲ್ಲ ಅಲ್ಲಿ.
ಏ ಬಾಯ್ ಸೌಂಡ್ ಮಾಡ್ಬಿಡ ಮ್ಯಾಲ್ಕೆ.
ಅದು ನೀರು ಜಾಸ್ತಿ ಆಗಿಬಿಟ್ಟಿದೆ, ಅದೇ ನಮಗೆ.
ಮೀನಾ ಎತ್ತು ನೋಡಿ ಇನ್ನೊಂದು ಸ್ವಲ್ಪ. ದಪ್ಪು ಮೀನು ಬಂದೈತಾ? ಏನೋ ಐತಲ್ಲಿ? ಏನೂ ಇಲ್ಲ. ಏಡಿಕಾಯಿ ಇಲ್ಲ ಗೈಸ್.
ಮೀನು ಫಿಶ್
ಮೀನಾ? ಸೊ ಮೀನಾನೇ ಆಗಲಿ ಒಂದು ಹಿಡಿ.
<laughs> ಮೀನು ಹಿಡಿಯೋಕ್ಕಾಗಲ್ಲ, ಅದು ನಾವು ಬಲೆಯಲ್ಲಿ ಹಿಡಿತೀವಿ.
ಬಲೆ ಹಿಡಿತೀಯಾ?
ಹ್ಞೂ
ಇಲ್ಲಿ ಬಲೆ ಎಲ್ಲ ಹಾಕಂಗಿಲ್ಲ ಅಲ್ವಾ, ಟೆಂಟ್ ಆಗಿರುತ್ತೆ ಇದಕ್ಕೆ.
ಹಾಂ, ಇದಕ್ಕಾಗಿದೆ, ಇದಕ್ಕೆ ಹಾಕೋರು ಹೊಡಿತಾರೆ.
ಹೊಡಿತಾರಾ? ಬನ್ನಿ, ಇಲ್ಲ ಐತಂತೆ.
ಆ ಥರ ಬೆಲ್ಲದೊಳಗಡೆ ಇರ್ತದೆ ಬುದ್ಧಿ ತಣ್ಣಗೆ.
ಅಲ್ಲಿಲ್ವಾ ಈಗ ಅಲ್ಲಿ?
ಐತಿ ಇಲ್ಲ.
ಬರ್ತೀನಿ ತಡ್ರಿ. ಈ ಕಡೆ ಏನು ಜಾಗ ಆಯ್ತಾ? ಎಲ್ಲಿ ಎಲ್ಲೈತೆ ಬೆಲ್ಲ?
ಈ ಕಡೆನೂ ಐತೆ, ಆ ಕಡೆನೂ ಐತೆ.
ಕಾಲಕ್ಕೆ ಚುಸ್ತೈತೆ ನೋಡಿ. ಇದ್ರ ಚಿಕ್ಕ ಚಿಕ್ಕ ಇರ್ತಲ್ಲ, ಇದ್ರೊಳಗಡೆ ಇರ್ತವೆ. ಇಲ್ಲಿ ಇದೆಯಂತೆ. ನೀರು ಬರ್ತೈತಲ್ಲ ಬ್ರೋ? ದೊಡ್ಡದಿದೆ ಅನ್ಸುತ್ತಲ್ವ?
ಇನ್ನೂ ಒಳಗೆ ಬರ್ತೈತೆ, ಇನ್ನೂ ಒಳಗೆ ಬರ್ತೈತೆ.
ಹಾಂ,
ಗುದ್ಲಿದ್ದು ರಗರ್ ಬಿಟ್ಟೆ ಸಿಕ್ಬಿಡೋದು.
ಒಟ್ಟಾಗ ಅದ್ರಲ್ಲಿ ಐತೆ, ಸಿಗ್ಲಿಲ್ಲ.
ಹ್ಞೂ
ಕಟ್ಟಿದಾನ ಚುಚ್ಚನ ಅದ್ರೊಳಗಡೆ.
ಸ್ವಚ್ಛ ಗಿಚ್ಚ ಸೀನೇ ಇಲ್ಲ, ಅದೇ ಬರ್ತೈತೆ ನೋಡು.
ಅದೇ ಬರುತ್ತಾ?
ಅದು ಹಂಗೆ ಮಾಡಿದ್ರೆ ಉಸ್ರಾಡಕ್ಕೆ ಜಾಗ ಇರಲ್ಲ, ಬರ್ತೈತೆ ಮ್ಯಾಲ್ಕ ಅವಾಗ.
ಅದೇ ಬಂದ್ಬಿಡ್ತದ ಈಗ ಗದ್ದಿ.
ಹ್ಞೂ, ಒಂದು ಹತ್ತು ನಿಮಿಷ ಬೇಕು ಬರೋದು.
ಹತ್ತು ನಿಮಿಷ ಬೇಕಾ?
ಹ್ಞೂ.
ಗಾಯ್ ಸತ್ತತ್ರ ಎರಡು ಅವರ್ ಆಯಿತು, ಬಿಸಿಲು ಜಾಸ್ತಿ ಆಗೋಯ್ತು. ನಮ್ಮ ಮನೋಜ್ ಅವ್ರು ನಾವು ಈಗ ಎಕ್ಸ್ಪೀರಿಯನ್ಸ್ ಕೇಳೋಣ. ನನಗಂತೂ ಕಾತ್ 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 ಸಾಕಾಗೋಯ್ತು ಇವತ್ತು. ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ ಓಡಾಡಿ ಓಡಾಡಿ.
ಇಷ್ಟೊತ್ತಿಗೆ ಒಂದು ಹತ್ತು ಹದಿನೈದು ಜನ ಹಿಡಿಬೇಕಿತ್ತು.
ಹಾಂ,
ಕಚ್ಕೊಂತಿದ್ದಾವೆ, ಮೇಲೆ ಬರ್ತಿಲ್ಲ.
ನಾವು ಓಡಾಡಿ ಓಡಾಡಿ ಸುಸ್ತಾಗೋಯ್ತು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ.
ಏಡಿಕಾಯಿ ಹಿಡಿದ್ರೆ ಸುಸ್ತಾಯ್ತಿರ್ಲಿಲ್ಲ.
ನೋಡಿ ಇಷ್ಟೊಂದು ನೀರೈತೆ, ಯಾರೂ ಕುಡಿಯೋಕೆ ನೀರಿಲ್ಲ. ಸೊ ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ನೀರು ತಗೊಬರ್ಬೇಕಾಯ್ತು. ಬಿಸಿಲು ಯಪ್ಪ ಹೆವಿ ಐತೆ ಬಿಸಿಲು ಮಾತ್ರ.
ಮೊದಲು ಇವು ಮರ ಗಿಡ ಎಲ್ಲ ಇದ್ವಲ್ಲ, ಕೂತ್ಕೊಂಬೋದಿತ್ತು, ಎಲ್ಲ ಕಟ್ ಮಾಡಿ ಬಿಸಾಕ್ತೀವಿ.
ಹ್ಞೂ ಈಗ ಆ ಕಡೆ ಅಲ್ಲಿ ಸಿಕ್ತು ಅಂತ ಹೇಳ್ತಾ ಇದ್ದಾರೆ, ಅಲ್ಲಿಗೆ ಓಡ್ತಾ ಇದೀನಿ ಇವಾಗ. ಸಿಕ್ಕಿಲ್ವಾ? ಸುಮ್ಮನೆ ಓಡಾಡಿಸ್ತಾ ಇದ್ದೀರಾ ನೀವು ನನ್ನನ್ನು. ಬಂತ ಸಿಕ್ತಾ? ಸಿಕ್ತಾ? ಇಲ್ಲ ಬ್ರೋ. ನೋಡಿ ಅಲ್ಲೊಬ್ರು ಇದ್ದಾರೆ, ಜೊತೆಯಲ್ಲಿ ಇಲ್ಲೊಬ್ರು ಇದ್ದಾರೆ. ಸೊ ಇವ್ರು ಬಂತು ಅಂದಾಗ ಇವ್ರ ಹತ್ರ ಓಡ್ಬಾರ್ದು, ಅವ್ರು ಸಿಕ್ತು ಅಂತ ಅಂದಾಗ ಅವ್ರ ಹತ್ರ ಹೋಗೋದು. ಓಡಾಡಿ ಓಡಾಡಿನೇ ಸುಸ್ತಾಗೋಯ್ತು ಗಾಯ್ಸ್.
ಒಂದು ಚಿಕ್ಕದ್ ಕೊಡು ಮಾಮ್, ಬಾ ಮಾಮ್ ಬೇಗ, ಇಲ್ಲಿ ಐತೆ ಐತೆ, ಇದು ಎತ್ಕೊಳಕ್ಕಾಗ್ತದೆ
ಸಿಕ್ತಾ ಬ್ರೋ? ಐತಾ? ನೋಡಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಇದೆಯಾ, ಬಟ್ ಎಲ್ಲ ಹತ್ರನೂ ಐತೆ. ಬಟ್ ಏನು ಮಾಡ್ತೀರಾ, ಮೇಲ್ಗಡೆ ಬರ್ತಾ ಇಲ್ಲ ಅದು. ಅಲ್ಲೇ ನಿಂತ್ಕೊಂಡು ಅಲ್ಲೇ ಕೂತ್ಕೊಂಡು ಅಲ್ಲೇ ತಿಂತವೆ.
ಕೊಡು.
ಅವು ಸೋಂಬೇರಿಗಳಾಗ್ಬಿಟ್ಟವೆ, ಏನು ಮಾಡ್ತೀರಾ? ಹೆಂಗಿದ್ರು ನನ್ನ ಮಕ್ಕಳು ತಗೊಬಂದು ಹತ್ರಕ್ಕೆ ಹಾಕ್ತಾರೆ ಅನ್ಕೊಂಬಿಟ್ಟು ಅವನು ಆಚೆಗೆ ಬರ್ತಾ ಇಲ್ಲ.
ತಾಮಮ್ಮ ಸಣ್ಣದೊಂದು ಬೇಗ ದಪ್ಪದಿದ್ದು ಇಟ್ಕೊಂತೀನಿ.
ಏ ಏನು ತರಬೇಕು
ಅದು ಕಡ್ಡಿ ಬೇರೆ ಇಟ್ಕೊಂತೀನಿ ಬರ್ತೀನಿ.
ಇವಾಗ? ಇಲ್ಲಿ ಹಿಡಿಯೋಕ್ಕಾಗಿಲ್ಲ, ಬಟ್ ಒಂದನ್ನ ಹಿಡಿದು ತೋರಿಸೇ ತೋರಿಸ್ತೀವಿ ಅಂತ ಹೇಳ್ಬಿಟ್ಟು ಮನೋಜ್ ಅವರು ಬೇರೆ ಜಾಗನೇ ಚೇಂಜ್ ಮಾಡಿ ಬೇರೆ ಜಾಗಕ್ಕೆ ಇವಾಗ ನನ್ನ ಕರ್ಕೊಂಡು ಹೊರಟ್ರು. ಸೊ ಜೊತೆ ಹೋಗೋದೆ ಇವಾಗ. ನೋಡಿ ಇದೆಲ್ಲ ಇಲ್ಲೇ ಬಿಟ್ಟಿದ್ದಾರೆ, ಏನಕ್ಕೆ ಅಂತಂದರೆ ಲಾಸ್ಟಿಗೆ ಬಂದಾಗ ಸಿಗುತ್ತೇನೋ ಅಂತ. ಸೊ ನನಗೆ ತೋರಿಸ್ಬೇಕಲ್ಲ ಅನ್ನೋ ಒಂದು ಉದ್ದೇಶಕ್ಕನ್ನ ಈಗಲಿ ಪಣ ತಟ್ಬಿಟ್ಟಿದ್ದಾರೆ ಅವರು, ಇವತ್ತೊಂದು ಹಿಡಿಲೇಬೇಕು ಅಂತ. ಬನ್ನಿ ಹೋಗೋಣ, ಹಿಡ್ದೇ ಹಿಡಿತಾರಂತೆ, ಟ್ರೈ ಮಾಡೋಣ.
ಕೊಡಮರಿ ನೋಡಿ, ಏಡಿಕಾಯಿ ಹುಡುಕಾಟದಲ್ಲಿ ಫೇಲ್ ಆಗಿದ್ರು ಈ ಕಲ್ಲೆತ್ತನ ಅಂತ ನಾವು
ಬಾ ಮಾಮ್, ಎತ್ತನ ಇದನ್ನು ಮಾಮ್.
ಕಲಿತವ್ರು ಏನು ಸಿಗುತ್ತೆ? ಸಿಗುತ್ತಾ?
ಸಿಗ್ಬೋದು ಅಂತ ಏಡಿಕಾಯಿ
ತಡ್ರಿ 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 ತಡ್ರಿ, ಹಾಂ ಕಮಾನ್.
ಹೆಂಗೆತ್ಬೇಕು?
ಏ ಐತು ಬಾ, ಇಟ್ಟೆ ನಿಂತ ಇಲ್ಲಿ ಬೆಲೆ ಐತೆ.
ಆ ಕಡೆ ಸೈಡಾ?
ಏಯ್ ಅಲ್ಲಿಗೆ ಎತ್ತಲ್ಲ ಕಾಲಂಗೆ.
ಓ ಓ ಓ ಓ ಓ
ಮತ್ತಿನ್ನೆಲ್ಲಿ? ಓ ನಮ್ಮನ್ನ
ಶಕ್ತಿ ಇಲ್ವಾ, ದರ ಇಲ್ವಾ, ಆಯ್ತು ದಬಾಯಿಸಿ
ಖಾಲಿ ಕಣ, ಗ್ರಿಪ್ ಇಲ್ಲ ಅಲ್ಲಿ.
ಇಕ್ಕು ಅಲ್ಗೊಂದು ಅಲ್ಗೊಂದ ಕೊಂಡಿ ಕೊಂಡಿ
ಕೊಂಡೆ ಐತೆ ಏಡಿಕಾಯ್ದು, ಅಂದರೆ ಅದ್ರೊಳಗೆ ಇರುತ್ತೆ.
ನೋಡಿ, ಫೈನಲ್ ಆಗಿ ಏಡಿಕಾಯಿ ಸಿಗ್ಲಿಲ್ಲ ಅಂದ್ರೆ ನೋಡಿ ನಿಮ್ಗೊಂದು ಕೊಂಡಿ ತೋರಿಸ್ತೀನಿ, ಸಣ್ಣ ಮರಿದು ಯಾವುದೋ
ಏಡಿಕೆ ಐತೆ ಅಲ್ಲಿ ಒಳಗಡೆ.
ಈ ಕಲ್ಲಡೆ ಇದೆಯಂತೆ.
ಬಾ ಎತ್ತನ
ತುಂಬ ಕಷ್ಟ ಬೀಳ್ತಾ ಇದ್ದೀವಿ.
ಕಮಾನ್, ಸೊ ಒಂದು ಏಡಿಕಾಯಿನ ಹಿಡಿಲೇಬೇಕು.
ನೋಡಲ್ಲ ಐತೆ ಅಲ್ಲಿ, ಕಣ್ ಕಾಣಿಸ್ತೈತಲ್ಲ.
ಏ ಗಾಯ್ಸ್ ಚಿಕ್ಕದು, ತಡಿ ತಡಿ ಬ್ರೋ, ಇಲ್ಲ ಐತೆ ಚಿಕ್ಕದೋ ಪಕ್ಕದೋ ಒಂದು ಸಿಕ್ತತ್ತ ಕಲ್ಲು ಜರುಗಿಸಿದಕ್ಕೂ.
ಚಿಕ್ಕದು ಪಕ್ಕದು
ಅಯ್ಯ ನೀನು ಮಣ್ಣು ಒಳಗಡೆಗೆ ಹೋಗ್ತಾಯ್ತದು ಆಯ್ತಾ ಬ್ರೋ? ಫೈನಲಿ ಒಂದು ಹಿಡಿದ್ರು, ಅದು ಚಿಕ್ಕದು. ಎಲ್ಲಿ ಬ್ರೋ? ಇಟ್ಕೊಬ್ರು ಇಟ್ಕೊಬ್ರು, ಹೊಡೋತಾ ಒಂದು ಕೊಂಡಿನೇ ಇಲ್ಲ ಅದಕ್ಕೆ.
ಅಲ್ಲಿ ಕಿತ್ತಾಕ್ಲಿಲ್ವ ಅವಾಗೆ?
ಓ ಅವಲ್ಲೇ ಮುರಿದೋಯ್ತಲ್ಲ ಅದೇ ಅಲ್ವಾ ಇದ್ರದ್ದು?
ಹಾಂ,
ಅಂದರೆ ತುಂಬ ದಿವಸದಿಂದನೇ ಮುರಿದಾಕೊಂಡೈತೆ ಅದು ಅಲ್ವಾ?
ಹಾಂ, ಇರಬೇಕು. ಹ್ಞೂ
ನೋಡಿ ಅಲ್ಲೊಂದು ಕೊಂಡಿ ಸಿಕ್ಕಿತ್ತಲ್ಲ, ಇದ್ರದ್ದು ಒಂದು ಮುರಿದಾಕೊಂಡು ಒಂದು ಮಾತ್ರ ಐತೆ.
ನೋಡಿ, ಕಲ್ಲೆಡಿಕಾಯಿ ಅಂತೂ ಇಂತೂ ಫೈನಲ್ ಆಗಿ ಒಂದು ಹಿಡಿದ್ಬಿಟ್ವಿ, ಸಾಧನೆ ಮಾಡಿದ್ದೀವಿ.
ಕಲ್ಲಡಿಕಾಯಿ ಇದು. ಕಡಿ ಕಡಿಕು ಕಚ್ಚತ್ತೆ ನೋಡ್ತೀನಿ.
ಕೈ ಎಕ್ಕು.
ಬೇಡ ಬೇಡ ಬೇಡ, ಸರಿ
ಏ ದಪ್ಪದೈತಿ ಇನ್ನೊಂದು ಅದ್ರಾಗೆ.
ಇದೆಯಾ?
ಹ್ಞೂ.
ಹಾಂ ನೋಡಿ ಹೆಂಗೆ ಇಟ್ಕೊಂತ. ಅಯ್ಯೋ ಬಿಡ್ತಾನೆ ಇಲ್ಲ.
ನೋಡಿ ನೋಡಿ, ಲಾಕ್ ಯಾವ ರೇಂಜಿಗೆ ಮಾಡೈತೆ ಅಂದರೆ ಬಿಡಿಸ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಕಡ್ಡಿ ಕಟ್ಟಾಗೋದು ಮೋಸ್ಟ್ಲಿ.
ಇಟ್ಕೊಬ್ರ ಕಟ್ಟಿಗೆ, ಕೈಗೆ ಕಿತ್ಕೊಂಬತ್ತೇನಾದ್ರದು.
ಹ್ಞೂ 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 ಹ್ಞೂ.
ಓ ಬಿಡ, ಯಾವಾಗ ಕಟ್ಟಾದ್ಮೇಲೆ ಬಿಡ್ತಾಯ್ತು ಮಗಂದು. ಸೊ ಗೈಸ್ ಮಿಷಿನ್ ಫೇಲ್ ಆಯಿತು. ಇನ್ನೊಂದು ದಿನ ಯಾವಾಗಾರ ತೋರಿಸ್ತೀನಿ ನಿಮಗೆ. ಸೊ ಹೆಚ್ಚು ಎಡಿಕಾಯಿ ಸಿಗ್ತಾವಲ್ಲ ಅವತ್ತು ತೋರಿಸ್ತೀನಿ. ಈ ವಿಡಿಯೋ ಅಂತೂ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಮನೋಜ್ ಅವರೇ ಕರ್ಕೊಂಬಂದು ತೋರಿಸ್ಲಿಲ್ಲ ನೀವು, ಇಲ್ಲೇನೋ ಪಾಚಿ ಗೀಚಿ ಎಲ್ಲ ಎತ್ಕೊಂಡು ಆಟ ಆಡ್ತಾ ಇದ್ದೀರಾ ಇಲ್ಲಿ. ಕರ್ಕೊಂಬಂದು ಇಷ್ಟೊತ್ತಾಗ ಬಿಸಿಲಲ್ಲಿ ಟೈಮ್ ವೇಸ್ಟ್ ಅಷ್ಟೇ. ಸೊ ತೋರ್ಸೋಣ ಅಂತ ಒಂದನ ಹಿಡಿದು ತೋರ್ಸೋರು ಲಾಸ್ಟ್ ಫೈನಲಾಗಿ ಅದು ಚಿಕ್ಕದು. ಈ ವಿಡಿಯೋ ಅಂತೂ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. Bye guys.